ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಆರ್ಗೇಟು ಬಸ್ ಸ್ಟ್ಯಾಂಡ್ನಲ್ಲಿ ಇರ್ತಕ್ಕಂಥ ಚೇಂಬರು. ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಕಿತ್ತೋಗಿತ್ತು. ಅದನ್ನು ಒಂದೂವರೆ ತಿಂಗಳು ಎರಡು ತಿಂಗಳಿಂದ ರೆಡಿ ಮಾಡಿದ್ದಾರೆ. ಹಾಗೆ ಮತ್ತೆ ಹಾಳಾಗಿದೆ. ಅಕಸ್ಮಾತ್ ರಾತ್ರಿ ಹೊತ್ತು ಯಾರಾದರೂ ಆಟೋ ಚಾಲಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಸ್ಕೂಟ್ರ್ನಲ್ಲಿ ಆಗಿರ್ಬೋದು, ನೋಡಿ ಯಾವ ರೀತಿ ಇದೆ. ಇಂಥ ಚೇಂಬರ್ನ ಇಂಥ ಸಾರ್ವಜನಿಕರು ಜನನಿಬಿಡ ಜನ ಸಾರ್ವಜನಿಕರು ಇಷ್ಟೊಂದು ಸಾವಿರಾರು ಜನ ಓಡಾಡೋಂಥ ರಸ್ತೆಗಳಲ್ಲಿ ಈ ರೀತಿ ಜನ ಬೇಜವಾಬ್ದಾರಿಗೆ ಅಧಿಕಾರಿಗಳು ಇದ್ದಾರೆ ಅಂದರೆ ಇವ್ರು ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ? ಹಾಂ, ಆಯ್ತೈತೆ ಹಂಗೆ. ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಆರ್ಗೇಟ್ ಸರ್ಕಲ್, ಇದು ಬಸ್ ಸ್ಟ್ಯಾಂಡು, ಖಾಸಗಿ ಬಸ್ ಸ್ಟ್ಯಾಂಡ್ ಇದು. ಈ ಬಸ್ ಸ್ಟ್ಯಾಂಡ್ ಪಕ್ಕ ಇರ್ತಕ್ಕಂಥ ಚೇಂಬರ್ ಸುಮಾರು ಒಂದೂವರೆ ತಿಂಗಳು ಎರಡು ತಿಂಗಳಾಗಿದೆ ಕಿತ್ತು ಈ ತರ ಮುರಿದೋಗಿ ಹಾಳಾಗಿದೆ. ಕಳಪೆ ಕಾಮಗಾರಿಯಿಂದ ಇದು ಬಣ್ಣ ಬಯಲಾಗಿದೆ. ಸಂಬಂಧಪಟ್ಟಂತ ಅಧಿಕಾರಿಗಳು, ಏಡಿ ಅಧಿಕಾರಿಗಳು, ನಡಬಾಕ ಅಧಿಕಾರಿಗಳು, ಲಂಚಬಾಕ ಅಧಿಕಾರಿಗಳು, ಇವ್ರ ಜನ್ಮಕ್ಕೆ ಬೆಂಕಿ ಹಾಕ, ಇವ್ರಿಗೆ ಮಾನ ಮರ್ಯಾದೆ ಇದೆಯಾ ಅಂತ. ಯಾರು ಈ ಏರಿಯಾದ ಕಾರ್ಪೊರೇಟರ್ ಯಾರು? ಏ ಬೂದಿ ಮುಚ್ತಾ ಇದ್ದೇನ್ಯಾ? ಏ ಗೆಡ್ಡೆ ಕೆಲ್ಸ ಕೇಳ್ತಾ ಇದ್ದೇನ್ಯಾ? ಯಾರು ಈ ಏರಿಯಾದ ಎಮ್ ಎಲ್ ಎ ಯಾರ್ರಿ? ನಾಳೆ ಯಾರ್ಯಾರಿಗೂ ಹೆಚ್ಚು ಕಮ್ಮಿ ಅನಾಹುತ ಆದ್ರೆ ಯಾವ ಫೋರ್ ಟ್ವೆಂಟಿ ಬಂದವ್ರಿಗೆ ಸಂಸಾರಕ್ಕೆ ನಷ್ಟ ಭರಿಸ್ತಾರೆ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವೆ. ಈ ಕೂಡಲೇ ಬಂದು ಈ ಗುಂಡಿಯನ್ನ, ಈ ಚೇಂಬರ್ನ ರೆಡಿ ಮಾಡಿಸ್ಬೇಕು, ಉತ್ತಮವಾದಂತ ಗುಣಮಟ್ಟದಿಂದ ರೆಡಿ ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಈ ಏರಿಯಾದ ಕಾರ್ಪೊರೇಟರ್ಗೆ, ಈ ಏರಿಯಾದ ಕಾರ್ಪೊರೇಟರ್ಗೆ, ಈ ಏರಿಯಾದ ಎಂ ಎಲ್ ಎಗೆ, ಈ ಏರಿಯಾದ ಎಂ ಎಲ್ ಎಗೆ, ಈ ಏರಿಯಾದ ಅಧಿಕಾರಿಗಳಿಗೆ, ಈ ಏರಿಯಾದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಷ್ಟು ಹೇಳಿ ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಹೊರ ಹಾಕ್ತಾ ಇದ್ದೇವೆ. ಇನ್ನೊಂದು ವಾರದಲ್ಲಿ ಇದನ್ನು ರೆಡಿ ಮಾಡಿಸ್ಲಿಲ್ಲ ಅಂದ್ರೆ ಯಾರು ಇದಕ್ಕೆ ಸಂಬಂಧ ಪಡ್ತಾರೆ ಅವ್ರ ಮೇಲೆ ನಾವು ಕಾನೂನಾತ್ಮಕ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡ ಅಂದ್ರೆ ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.